ಹೋರಾಟಗಾರರಿಗೆ ಸೆರೆಮನೆಯು ಒಂದೇ ಅರಮನೆಯೂ ಒಂದೇ ನಾವು ಯಾರು ಆ ಕ್ಷೇತ್ರದವಾಗಲಿ ಆ ಕ್ಷೇತ್ರದ ನಂಬಿಕೆಗಳ ಮೇಲೆ ಷಡ್ಯಂತ್ರ ಮಾಡುವುದಾಗಲಿ ಅಪಪ್ರಚಾರ ಮಾಡಲಿಕ್ಕೆ ಹೊರಟವರು ಅಲ್ಲ ನಾನು ಅವರಿಗೆ ಆ ರಾಜ್ಯಸಭಾ ಸದಸ್ಯರು ಹೇಳುವಂಥದ್ದು ಹಿಂದೂ ಧರ್ಮಕ್ಕೆ ನಿಮ್ಮ ಕೊಡುಗೆ ಏನು ಎಲ್ಲಿಯಾದರೂ ನೀವು ಹಿಂದೂ ಧರ್ಮದ ಇಲ್ಲಿ ಅನೇಕ ಅವಳಿ ಜಿಲ್ಲೆಗಳ ಕಮ್ಯೂನಲ್ ಗಲಾಟೆ ಹಿಜಾಬ್ ಗಲಾಟೆ ಬೇರೆ ಬೇರೆ ಗಲಟೆಗಳಾದಾಗ ಎಲ್ಲಿಯಾದರೂ ನೀವು ಆ ಬಗ್ಗೆ ಒಂದು ಧ್ವನಿ ಎತ್ತಿದ್ದೀರಾ ನಾವು ಸಹ ಯಾಕಂತ ಹೇಳಿದರೆ ಸಂಘ ಪರಿವಾರದಿಂದ ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿ ನಾವು ಬಂದವರು ಇವತ್ತು ಈ ಈ ರೀತಿಯಾದಂಥ ಕೃತ್ಯ ನಿಮ್ಮ ಕೈಯಿಂದ ಈ ರೀತಿ ಆಗುವಾಗ ನಮಗೆ ನೋವಾಗ್ತದೆ ಎಲ್ಲಿ ಇವರಿಗೆ ಅಪ್ಪಿಮ್ ತುಂಬಿದೆ ಯಾಕಂದರೆ ಅವರೆಲ್ಲ ಇಂಥ ಪ್ರಸಾದಕ್ಕೆಲ್ಲ ಅಂತ ನಾನು ತಿಳ್ಕೊಳ್ಳಿಲ್ಲ ದೊಡ್ಡ ಮಟ್ಟದ ಪ್ರಸಾದವನ್ನು ಸ್ವೀಕರಿಸಿ ಈ ರೀತಿಯಾಗಿ ಒಂದು ಅವರು ಮಾಡಿದ್ದಾರೆ ಅಂತ ಹೇಳಿದರೆ ಕೋಟ್ ಆಫ್ ಪೂಜೆ ಪೂಜೆನ ನಮಗೆ ನಂಬಲಿಕ್ಕೆ ಆಗ್ತಾ ಇಲ್ಲ ರಾಜ್ಯಸಭಾ ಸದಸ್ಯ ಮತ್ತು ಆ ಕುಟುಂಬದಿಂದ ಎಲ್ಲರೂ ನೊಂದವರೇ ವಿನ ಯಾರಿಗೂ ನ್ಯಾಯ ಸಿಕ್ಕಿದ್ದು ಇಲ್ಲ ಮಹೇಶ್ ಶೆಟ್ಟಿಯವರನ್ನು ಒಂದು ಕುತಂತ್ರದಲ್ಲಿ ಬಂಧಿಸಿದರು ಖಂಡಿತವಾಗಿಯೂ ನಾವು ಅದನ್ನು ಖಂಡಿಸ್ತೇವೆ ಮತ್ತು ಒಂದು ತಿಳ್ಕೊಳ್ಬೇಕು ಈ ಕೆಲಸವನ್ನು ಮಾಡಿದವರಿಗೆ ಹೋರಾಟಗಾರರಿಗೆ ಸೆರೆಮನೆಯು ಒಂದೇ ಅರಮನೆಯೂ ಒಂದೇ ಇದನ್ನೆಲ್ಲ ಅರಿತೇ ನಾವು ಬಂದವರು ಆಗಿರುವಾಗ ಈ ಕುತಂತ್ರಗಳು ಮತ್ತು ಇವತ್ತು ನಿನ್ನೆದ್ದು ಅಲ್ಲ ನಾವು ಯಾವ ಷಡ್ಯಂತರದ ವಿರುದ್ಧ ಹೋರಾಟಲಿಕ್ಕೆ ಹೊರಟಿದ್ದೇವೆ ಈ ವ್ಯವಸ್ಥೆ ಇವತ್ತು ನಿನ್ನೆಲ್ಲ ಅನೇಕ ವರ್ಷಗಳಿಂದ ಇಂಥದ್ದೇ ಮಾಡಿಕೊಂಡು ಬಂದದ್ದು ವ್ಯವಸ್ಥೆಗಳ ದುರುಪಯೋಗ ಮಾಡಿ ಜನರನ್ನು ಒಂದು ರೀತಿಯಲ್ಲಿ ಮೋಸ ಮಾಡ್ತಾನೆ ಬಂದದ್ದು ಆಗ ಬಹುಶಃ ಈಗ ಅನೇಕ ಜನರಿಗೆ ಈ ಕ್ಷೇತ್ರದ ವಿರುದ್ಧ ಷಡ್ಯಂತರ ಮಾಡ್ತಾರೆ ಅದಕ್ಕೋಸ್ಕರ ನಾವು ಅವರನ್ನು ಬಂಧಿಸಿದ್ದು ಏನೇನೆಲ್ಲ ಮಾತಾ ಮಾತಾಡ್ತಾ ಇದ್ದಾರೆ ಧರ್ಮಸ್ಥಳ ಎಂಬುದು ಒಂದು ಗ್ರಾಮ ಕುಡುಬ ಎಂಬುದು ಅಲ್ಲಿಯ ನಂಬಿಕೆಯ ಒಂದು ಸ್ಥಳ ನಾವು ಯಾರು ಆ ಕ್ಷೇತ್ರದವಾಗಲಿ ಆ ಕ್ಷೇತ್ರದ ನಂಬಿಕೆಗಳ ಮೇಲೆ ಷಡ್ಯಂತ್ರ ಮಾಡುವುದಾಗಲಿ ಅಪಪ್ರಚಾರ ಮಾಡಲಿಕ್ಕೆ ಹೊರಟವರು ಅಲ್ಲ ಈ ಒಂದು ಅನೇಕ ವಿಚಾರಗಳಲ್ಲಿ ಆರೋಪಿಗಳು ಸಿಗದೇ ಇದ್ದದ್ದಕ್ಕೆ ಯಾರ ಷಡ್ಯಂತ್ರ ಇದರ ಮುಂಚೆ ಆದಂಥ ಅನೇಕ ವಿಚಾರಗಳಿಗೆ ಷಡ್ಯಂತ್ರ ಹೂಡಿದವರವರು ಆ ಷಡ್ಯಂತರವನ್ನು ಹುಡುಕ್ಲಿಕ್ಕೆ ಹೊರಟವರೇ ಈ ಹೋರಾಟಗಾರರು ಈಗ ಈಗ ನಾವೆಲ್ಲರು ಹಾಗೆ ಅನೇಕ ಯಾವುದೇ ಒಂದು ವೇಳೆ ಮೊನ್ನೆ ಅಲ್ಲಿರುವಂಥ ರಾಜ್ಯಸಭಾ ಸದಸ್ಯರು ಹೇಳಿದರು ಇದು ಷಡ್ಯಂತ್ರ ಹಿಂದೂಗಳ ಹಿಂದೂಗಳ ದಮನ ನೀತಿ ಆಗ್ತಾ ಇದೆ ಅಂತ ನಾನು ಅವರಿಗೆ ಆ ರಾಜ್ಯಸಭಾ ಸದಸ್ಯರಿಗೆ ಹೇಳುವಂಥದ್ದು ಹಿಂದೂ ಧರ್ಮಕ್ಕೆ ನಿಮ್ಮ ಕೊಡುಗೆ ಏನು ಎಲ್ಲಿಯಾದರೂ ನೀವು ಹಿಂದೂ ಧರ್ಮದ ಇಲ್ಲಿ ಅನೇಕ ಅವಳಿ ಜಿಲ್ಲೆಗಳಲ್ಲಿ ಕಮ್ಯುನಲ್ ಗಲಾಟೆ ಹಜಾಬ್ ಗಲಾಟೆ ಬೇರೆ ಬೇರೆ ಗಲಟೆಗಳಾದಾಗ ಎಲ್ಲಿಯಾದರೂ ನೀವು ಆ ಬಗ್ಗೆ ಒಂದು ಧ್ವನಿ ಎತ್ತಿದ್ದೀರಾ ಅಲ್ಲ ಎಲ್ಲಿಯಾದರೂ ಸನಾತನ ಧರ್ಮದ ವಿಷಯ ಎಲ್ಲಿಯಾದರೂ ನಿಮಗೆ ಬೇರೆ ಬೇರೆ ಬೈಟ್ರಕ್ಗಳು ಅಲ್ಲ ಆರ್ ಎಸ್ ಎಸ್ ಸಂಬಂಧಿಸಿದ ಬೇರೆ ಬೇರೆ ವಿಚಾರಗಳು ಎಲ್ಲಾದರೂ ಅಂಥ ಒಂದು ಆಗಿದೆ ಈಗ ನೀವು ನೀವು ನಿಮ್ಮ ಬದುಕಲಿಕ್ಕೋಸ್ಕರ ಹಿಂದೂ ಧರ್ಮವನ್ನು ಇರ್ತಾರ ಬಿಡಿ ನಿಮ್ಮ ನಮಗೆ ಜೈನ ಧರ್ಮದ ಮೇಲೆ ನಿಮ್ಮ ಇದರ ಮೇಲೆ ನಮಗೆ ನಂಬಿಕೆ ಇದೆ ಜೈನ ಧರ್ಮದ ಮೇಲೆ ಅಪಾರವಾದ ನಂಬಿಕೆ ಇದೆ ನಿಮಗೆ ಮಾತ್ರ ಹಿಂದೂ ಧರ್ಮದ ಮೇಲೆ ಖಂಡಿತವಾಗಿಯೂ ಯಾಕಂತ ಹೇಳಿದರೆ ಇಡೀ ನಿಮ್ಮ ಪರಿವಾರದ ಮುಕ್ಕಾಲವಾದಿ ವರ್ಷ ಅಂದರೆ ಸುಮಾರು ನಲವತ್ತೈದು ವರ್ಷ ನೀವು ಇಂದಿರಾ ಗಾಂಧಿಯ ಜೊತೆಗೆ ನಿಮ್ಮ ಇದ್ದು ಕಾಂಗ್ರೆಸ್ ಜೊತೆಗೆ ಒಡನಾಟ ಇದ್ದವರು ಇವತ್ತು ನೋಡಿ ಇವತ್ತು ಇವತ್ತು ನಮಗೆ ಈ ರೀತಿಯಾಗಿ ಮಹೇಶನ ಒಳಗೆ ಹಾಕುವಂಥ ಇವತ್ತಿನ ವಿರೋಧ ಪಕ್ಷದ ಮತ್ತು ನಾಯಕರ ಹತ್ರವು ನಾನು ಕೇಳುವಂಥದ್ದು ನೀವು ಅಂದಿನ ತುರ್ತು ಪರಿಸ್ಥಿತಿಯನ್ನು ಇಂದಿನ ಭಾರತೀಯ ಜನತಾ ಪಕ್ಷದ ಹಿರಿಯರು ವಿರೋಧಿಸಿದ್ದೇ ಹೌದಾದರೆ ಇಂದಿನ ಈ ಒಂದು ತುರ್ತು ಪರಿಸ್ಥಿತಿಯನ್ನು ನೀವು ವಿರೋಧಿಸಲೇಬೇಕಿತ್ತು ಅಂದಿನ ಮಾಧ್ಯಮಗಳ ವಿರೋಪಚಾರ ಇರ್ಬೋದು ಮತ್ತು ನಂಬಿಕೆ ಕೋರ್ಟು ಕಚೇರಿ ಎಲ್ಲವನ್ನು ಬಂದ್ ಮಾಡಿ ಏನೇನೋ ಅಂದಿನ ತುರ್ತು ಪರಿಸ್ಥಿತಿಯನ್ನು ನಮ್ಮ ಹಿರಿಯರು ವಿರೋಧಿಸಿದರು ಅದೇ ರೀತಿ ಇವತ್ತು ಮಾಡ್ತಾ ಇದೆ ನೀವು ವಿರೋಧಿಸಬೇಕಿತ್ತು ಇವತ್ತು ಪ್ರತಿಯೊಬ್ಬರು ನಿಮಗೆ ಹೇಳುವಂಥದ್ದು ನಾವು ಸಹ ಯಾಕಂತ ಹೇಳಿದರೆ ಸಂಘ ಪರಿವಾರದಿಂದ ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿ ನಾವು ಬಂದವರು ಇವತ್ತು ಈ ಈ ರೀತಿಯಾದಂಥ ಕೃತ್ಯ ನಿಮ್ಮ ಕೈಯಿಂದ ಈ ರೀತಿ ಆಗುವಾಗ ನಮಗೆ ನೋವಾಗ್ತದೆ ನಾನು ಆ ಕ್ಷೇತ್ರದ ರಾಜ್ಯಸಭಾ ಸದಸ್ಯರಿಗೆ ಹೇಳುವಂಥದ್ದು ನೀವುಗಳು ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀರಲ್ಲ ಯಾರು ಷಡ್ಯಂತ್ರ ಮಾಡಿದ್ದಾರೆ ನೋಡಿ ನಿಮಗೆ ಇಲ್ಲಿ ಇರುವಂಥ ನಿಮಗೆ ಅನೇಕ ಎಲ್ಲ ರಾಷ್ಟ್ರಪತಿ ಗ್ಯಾನಿ ಜೈಲ್ ಸಿಂಗ್ ಇದ್ದದ್ದು ಕಾಂಗ್ರೆಸ್ ಪಕ್ಷದ ಸರ್ವೋಚ್ಚ ನಾಯಕಿ ಇಂದಿರಾ ಗಾಂಧಿ ಇರ್ಬೋದು ಅಲ್ಲ ಬೇರೆ ಬೇರೆ ಎಲ್ಲ ಪಕ್ಷದವರು ಎಲ್ಲ ಎಲ್ಲ ಇವರು ಎಲ್ಲ ಬಂದವರೇ ಅನೇಕ ಮುಸ್ಲಿಂ ನಾಯಕರು ಮುಸ್ಲಿಂ ಪಕ್ಷದ ಲೀಡರ್ಗಳಿರ್ಬೋದು ಉನ್ನತ ಹುದ್ದೆಯವರು ಎಲ್ಲರೂ ಬಂದವರಲ್ಲಿ ಇತ್ತೀಚೆಗೆ ಉಲ್ಲಾಳ ದರ್ಗದಿಂದ ಅನೇಕ ಧರ್ಮಗುರುಗಳು ನಮ್ಮ ಸಭಾಧ್ಯಕ್ಷರ ನೇತೃತ್ವದಲ್ಲಿ ಹೋಗಿ ಅವರಿಗೆ ಸ ಇದು ಮಾಡಿದ್ದು ಉಂಟರಲ್ಲಿ ಅನೇಕ ಮುಸ್ಲಿಮರಿಗೆ ಎಲ್ಲರೂ ಹೇಳುವಂಥದ್ದು ಮುಸ್ಲಿಮರಿಂದ ತೊಂದರೆ ಆಗ್ತದೆ ಅದು ಆಗ್ತದೆ ಎಲ್ಲಿ ಎಲ್ಲಿ ತೊಂದರೆ ಆಗ್ತದೆ ಸರ್ವಧರ್ಮ ಸಮ್ಮೇಳನ ಮಾಡುವಂಥದ್ದು ನೀವು ನಿಮ್ಮಲ್ಲಿ ಲಿಂಬೆ ಮಾರುವವನು ಸಮೇತ ಮುಸ್ಲಿಂ ಮೊನ್ನೆ ಅನೇಕ ಮುಸ್ಲಿಮರು ಈ ರೀತಿ ಇರುವಾಗ ನೀವು ಬರೀ ಬರೀ ಮುಸ್ಲಿಮರು ಮತ್ತು ಹಿಂದೂ ಷಡ್ಯಂತರ ಅಂತ ಹೇಳ್ತಿದ್ರಲ್ಲ ಯಾಕೆ ಹೇಳ್ತಾ ಇದ್ದೀರಿ ಯಾವ ಜೆ ಡಿ ಬರ್ತಾರೆ ಎಲ್ಲ ಎಲ್ಲರೂ ಬರ್ತಾರೆ ವಿದೇಶಿ ವಿದೇಶಿ ಕೈವಾಡ ಅಂತ ನಿಮಗೆಲ್ಲ ಈ ಒಂದು ಭಾರಿ ಅಭ್ಯಾಸ ಆಗೋಗಿದೆ ಯಾಕೆಂದರೆ ಒಂದು ನೀವು ಈಗ ಈ ವ್ಯವಸ್ಥೆ ಮಾಡುವವರು ಆಲೋಚನೆ ಮಾಡಬೇಕು ನಾವು ಸಹ ಇಂಥ ಈ ಇದು ರಾಷ್ಟ್ರೀಯ ಸ್ವಯಂ ಸೇವಕದಲ್ಲಿ ಸಂಘಟನಾ ಸಂಘಟನಾತ್ಮಕ ದುಡ್ದವರು ಕೈಗೆ ಬಂದಾಗ ಒಂದೇ ಮಾತು ಹೇಳುವಂಥದ್ದು ಇವರ ಹಿಂದುಗಡೆ ಷಡ್ಯಂತ್ರ ಇದೆ ಇವರ ಹಿಂದೆ ಯಾರೋ ಇದ್ದಾರೆ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ ಈ ನಾಟಕಗಳೆಲ್ಲ ಬಿಡಿ ನಿಮ್ಮ ಇದರಲ್ಲ ಈ ನೋಡಿ ಈ ಕುಟುಂಬದ ಪರ ಈ ರಾಜ್ಯಸಭಾ ಸದ್ ಜೊತೆ ಸದಸ್ಯನ ಜೊತೆಯೋ ಈ ಕುಟುಂಬದ ಜೊತೆಯೋ ಒಂದು ನಿಲ್ಲುವಂಥದ್ದು ಇವತ್ತು ನಿನ್ನೆದ್ದ ಕತೆ ಅಲ್ಲ ಇವತ್ತಿಗೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರವೂ ಆ ಕುಟುಂಬವನ್ನು ರಕ್ಷಿಸ್ತಾ ಇದೆ ಅಂದು ಅಂದು ಬ್ರಿಟಿಷರ ಕಾಲದಿಂದಲೂ ಬೇರೆ ಬೇರೆ ನಿಮಗೆ ಚಿಕ್ಕ ಚಿಕ್ಕ ರಾಜ ಮಹಾರಾಜರ ಕಾಲದಿಂದ ಇದು ಇದ್ದದ್ದೇ ಬೇಕು ಬೇಕಾಗೆ ಮಾಡೋದು ಎಲ್ಲಿಯೂ ನೀವು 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 ಅಂದಿನ ನೀವು ಕಾಂಗ್ರೆಸ್ಸಲ್ಲಿ ಇದ್ದು ಅಂದಿನ ತುರ್ತು ಪರಿಸ್ಥಿತಿಯನ್ನು ಸಪೋರ್ಟ್ ಮಾಡಿದವರು ನೆನಪಿಡಿ ನೋಡಿ ಭಾರಿ ಬೇಜಾರು ಆಗೋದು ಯಾಕಂತೇಳಿದರೆ ನಾವು ಪಕ್ಷಗಳು ಯಾವುದೇ ಇರ್ಬೋದು ಎಲ್ಲ ಪಕ್ಷಗಳಲ್ಲೂ ಅನೇಕ ಒಂದು ಸಿದ್ಧಾಂತದ ರಾಜಕಾರಣಿಗಳಿದ್ದಾರೆ ನಾವು ಅದೇ ರೀತಿ ನಾನು ವೈಯಕ್ತಿಕವಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರ ಎಲ್ಲ ಒಂದು ರಾಜಕೀಯವಂತೆ ಅವರ ಸಾತ್ವಿಕತೆ ಎಲ್ಲ ಗುಣಗಳನ್ನು ಮಾತಿನ ಶೈಲಿಯನ್ನು ನಾವು ಒಪ್ಪಿದವರು ಬಟ್ ನಾವು ನಿನ್ನೆಯ ಘಟನೆ ಈ ಒಂದು ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೃತ್ಯ ರೀತಿಯಲ್ಲಿ ಒಬ್ಬ ಒಬ್ಬ ಸರ್ವಾಧಿಕಾರಿ ಧೋರಣೆಯನ್ನು ಒಬ್ಬ ಎಂ ಪಿ ಆಗಿ ತೋರಿಸಿ ಒಬ್ಬ ಇಷ್ಟು ಒಂದು ಹೆಣ್ಣಿಗೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಡುವಂಥ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಆತನಿಗೆ ನ್ಯಾಯಗ ಬಂಧನ ಆಗಲೇಬೇಕು ಅಂತ ಹಠ ಹಿಡಿದದ್ದು ಮತ್ತು ಅವರದೇ ಒಂದು ಜನರ ಅವರು ಆ ರೀತಿಯಾಗಿ ದೂರು ಕೊಟ್ಟದ್ದು ನಾನು ಹೇಳುವಂಥದ್ದು ಇದು ಕೋಟ ಶ್ರೀನಿವಾಸ ಪೂಜಾರಿ ಅವರಲ್ಲಿ ನಾವು ನಿರೀಕ್ಷೆ ಮಾಡಿದ್ದಲ್ಲ ಬಹುಶಃ ಇದು ಇನ್ನು ಮುಂದಿನ ತುಳುನಾಡಿನ ಒಂದು ಇದಕ್ಕೆ ಇದೊಂದು ಭಾರಿ ದೊಡ್ಡ ಒಂದು ಗಂಡಾಂತರಗಾರಿ ಯಾಕಂತ ಹೇಳಿದರೆ ಎಲ್ಲಿ ಇವರಿಗೆ ಅಪ್ಪಿಮ್ ತುಂಬಿದೆ ಯಾಕಂದರೆ ಅವರೆಲ್ಲ ಇಂಥ ಪ್ರಸಾದಕ್ಕೆಲ್ಲ ಅಂತ ನಾನು ತಿಳ್ಕೊಳ್ಳಿಲ್ಲ ದೊಡ್ಡ ಮಟ್ಟದ ಪ್ರಸಾದವನ್ನು ಸ್ವೀಕರಿಸಿ ಈ ರೀತಿಯಾಗಿ ಒಂದು ಅವರು ಮಾಡಿದ್ದಾರೆ ಅಂತ ಹೇಳಿದರೆ ಕೋಟ ಶ್ರೀನಿವಾಸ ಪೂಜಾರಿ ನಾನು ನಮಗೆ ನಂಬಲಿಕ್ಕೆ ಆಗ್ತಾ ಇಲ್ಲ ಅಲ್ಲ ನಾವು ಏನೇ ಇದ್ದರೂ ಕೆ ಏನೇ ಆದರೂ ನಮ್ಮ ಹೋರಾಟವನ್ನು ನಿಲ್ಲಿಕ್ಕಿಲ್ಲ ನಮ್ಮ ಹೋರಾಟ ನ್ಯಾಯ ಎಲ್ಲಿ ಅಲ್ಲ ಹೋರಾಟ ಅಂತೇಳಿ ಈಗ ಎಸ್ ಐ ಟಿ ತನಿಖೆ ಇದೆ ಈಗ ಈಗ ಯಾವುದೇ ಕಾರಣಕ್ಕೂ ನೋಡಿ ಈಗ ಅನೇಕ ಕಡೆಗಳಲ್ಲಿ ನಾವು ಮಾತಾಡೋದು ಯಾಕೆ ಇಲ್ಲ ಮಾತಾಡಲಿಲ್ಲ ಅಂದರೆ ಎಸ್ ಐ ಟಿ ತನಿಖೆ ನಡೆಯುತ್ತಿರುವಾಗ ನಾವು ಅದಕ್ಕೆ ಬೇಕಾಗುವ ಸಹಕಾರ ಪೂರಕವಾದ ವಿಚಾರ ಕೊಡುವಂಥದ್ದು ಈಗ ಎಸ್ ಐ ಟಿ ತನಿಖೆ ನಮಗೆ ಬರುವವರಿಗೆ ಅದರ ಕಾಯ್ದು ನಮಗೆ ನ್ಯಾ ನಮಗೆ ಒಟ್ಟಿನಲ್ಲಿ ನ್ಯಾಯ ಸಿಕ್ಕಿದ್ರೆ ಆಯಿತಲ್ವ ರಾಜ್ಯಸಭಾ ಸದಸ್ಯ ಮತ್ತು ಆ ಕುಟುಂಬದಿಂದ ಎಲ್ಲರೂ ನೊಂದವರೇ ವಿನ ಯಾರಿಗೂ ನ್ಯಾಯ ಸಿಕ್ಕಿದ್ದು ಇಲ್ಲ ಎಲ್ಲಿರೂ ನ್ಯಾಯ ಸಿಕ್ಕಲಿಲ್ಲ ಆಗಿರುವಾಗ ಒಂದು ನಾವು ಇದು ಈ ಹೋರಾಟ ಎಸ್ ಐ ಅಂತ ಒಂದು ತನಿಖೆ ಆಗುವ ರೀತಿಯಲ್ಲಿ ತುಳುನಾಡು ನಾವು ಎಲ್ಲರೂ ದೈವ ಭಕ್ತರು ಭಾರತ ದೇಶವೇ ಒಂದು ಭಕ್ತರ ದೇಶ ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿದ್ದರಿಂದ ಎಲ್ಲ ಅವರವರ ಧರ್ಮದೈವಕ್ಕಳು ಗ್ರಾಮದೈವಗಳಿಗೂ ಪ್ರಾರ್ಥಿಸುವಂಥ ಕೆಲಸಗಳಾಗಬೇಕು ಮಾಡುವಂಥದ್ದು ಕೆಲಸ ಮಾಡಬೇಕು ನಂಬಿಕೆ ಇದೆ ನಂಬಿಕೆ ಇದೆ ಅವರೇ ಈಗ ಮಾಡುವಂಥದ್ದು ಎಲ್ಲವೂ ಪ್ರಕೃತಿ ಪ್ರಕೃತಿ ಪ್ರಾಕೃತಿಕವಾಗಿ ಮಾಡುವಂಥದ್ದು ಆಗಿರುವಾಗ ಇನ್ನು ಇಲ್ಲಿ ನಾವು ಇದು ಕ್ಷೇತ್ರದವರಿಗೆ ಮಾಡುವಂಥ ಏನು ಇದು ಷಡ್ಯಂತ್ರಗಳಲ್ಲ ಆ ಕ್ಷೇತ್ರದಲ್ಲಿ ಇವತ್ತಿಗೂ ಅರಿಕೆ ಎಲ್ಲರೂ ಬರ್ತಾ ಇದ್ದಾರೆ ಎಲ್ಲ ಜಾತಿ ಧರ್ಮ ಮತ ಎಲ್ಲರೂ ಬರ್ತಾ ಇದ್ದಾರೆ ಹಾಗಾದರೆ ಷಡ್ಯಂತರ ಮಾಡಿದ್ದು ಯಾರು ಯಾರು ಮಾಡಿದ್ರು ಎಲ್ಲಾದರೂ ಒಂದು ಹೇಳಿಕೆ ಕೊಟ್ಟರೋದುಂಟ್ರಾ ನಾವೆಲ್ಲರೂ ನಂಬಿತ್ತು ಅದಕ್ಕೋಸ್ಕರ ಏನೇ ಇದ್ದರೂ ಜನರನ್ನು ಒಂದು ರೀತಿ ದಾರಿ ತಪ್ಪಿತಾರೆ ತಪ್ಪಿಸಲಿ ಅವರ ಕೆಲಸವನ್ನು ಅವರು ಮಾಡಿಕೊಳ್ಳಿ ಏನೇ ಆಗಲಿ ಕೇಸ್ ಬಿಲ್ಲಿ ಮತ್ತೊಂದು ಬಿಲ್ಲಿ ನಮ್ಮ ನಮ್ಮ ವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ ಇದಕ್ಕೇನು ನಾವು ಈ ಪ್ರಜೆಗಳಾಗಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿಯೇ ಮಾಡ್ತೇವೆ